ಓಂ ನಾರಾಯಣ. ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರೇಯಣ ತಾತಯ್ಯನವರ ದಿವ್ಯ ಸನ್ನಿಧಾನದಲ್ಲಿ ವಿಶ್ವ ಧ್ಯಾನ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ರವರು ಹಾಗೂ ಮಠದ ಪದಾಧಿಕಾರಿಗಳು ಉದ್ಘಾಟಿಸಿದರು. ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರು ಪ್ರಾರ್ಥಿಸಿದರು. ಪೂಜ್ಯ ಧರ್ಮಾಧಿಕಾರಿಗಳು ಧ್ಯಾನದ ಮಹತ್ವವನ್ನು ತಿಳಿಸಿಕೊಟ್ಟರು. ಯೋಗ ಗುರುಗಳಾದ ಶ್ರೀಯುತ ನಾಗೇಂದ್ರ ಬೆಳವಾಡಿರವರು ಧ್ಯಾನ ಮತ್ತು ಪ್ರಾಣಾಯಾಮದ ಮಾರ್ಗದರ್ಶನವನ್ನು ನೀಡಿದರು. ಧ್ಯಾನಾಸಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಪೂಜ್ಯ ಧರ್ಮಾಧಿಕಾರಿಗಳು ಹಾಗೆಯೇ ಈ ಒಂದು ಯೋಗಿನಾರಾಯಣ ಮಠ ಸಮಿತಿಯ ಉಪಾಧ್ಯಕ್ಷರು, ಖಜಾಂಚಿಗಳು, ಸದಸ್ಯರುಗಳು, ಹಾಗೆಯೇ ಯೋಗ ಗುರುಗಳಾಗಿರ್ತಕ್ಕಂತಹ ನಾಗೇಂದ್ರರವರು ಈ ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಓಂ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
నారికేళము ధూప దీప నైవేద్యము సువర్ణ కానుక సమర్పయామి. Kaiwara పురమున అమర నారాయణ, Kaiwara పురమున అమర నారాయణ, ಶ್ರೀಕೃಷ್ಣ చరిత ప్రభావము ఆనతీయుము. Kaiwara పురమున అమర నారాయణ, శ్రీకృష్ణ చరిత ప్రభావ మానతీయుము. శ్రీగణాధిపరాజ పార్వతీ సుత. సద్గురు తాతయ్య గారి పాద పద్మములే గతి గోవింద.
ತಾತಯ್ಯನವರು ಧ್ಯಾನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಚೂಪು ಮನಸ್ಸು ಗಾಲಿ ಒಕಟಿ ಜೇಸಿ ಅಂತ ಹೇಳಿದ್ದಾರೆ. ಅಂಥ ಮಹತ್ವವಾಗಿರ್ತಕ್ಕಂಥ ಧ್ಯಾನಕ್ಕೆ ಇಲ್ಲಿ ಉದ್ಘಾಟನೆ ಮಾಡಿ ಪ್ರತಿ ವಾರವೂ ಪ್ರತಿ ದಿನವೂ ಬರ್ತಕ್ಕಂಥ ಧ್ಯಾನಾಸಕ್ತರಿಗೆ ಇಲ್ಲಿ ಧ್ಯಾನ ಮಾಡಿಕೊಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿದೆ. ಪ್ರತಿ ವಾರವೂ ಕೂಡ ನಡೀತಾ ಇರ್ತದೆ, ಪ್ರತಿ ದಿನವೂ ಕೂಡ ಆ ಕಾರ್ಯಕ್ರಮ ನಡೀತಾ ಇರ್ತದೆ. ಅಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅನೇಕ ಕಾರ್ಯಕ್ರಮಗಳಿಗೆ ಕರ್ತೃ ಆಗಿರ್ತಕ್ಕಂಥ ಸದ್ಗುರು ತಾತಯ್ಯನವರ ಪ್ರೇರಣೆಯಿಂದ ಕರ್ತೃ ಆಗಿರ್ತಕ್ಕಂಥ ಪೂಜ್ಯ ಧರ್ಮಾಧಿಕಾರಿಗಳಿಗೆ ಈ ಕಾರ್ಯಕ್ರಮದ ಬಗ್ಗೆ ಅನಂತ ಅನಂತ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಈ ದಿನ ವಿಶ್ವ ಧ್ಯಾನ ದಿನಾಚರಣೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿಶ್ವಸಂಸ್ಥೆ ಈ ಡಿಸೆಂಬರ್ ಇಪ್ಪತ್ತೊಂದನ್ನು ವಿಶ್ವ ಧ್ಯಾನ ದಿನಾಚರಣೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ಅವರ ಎಲ್ಲ ಕೀರ್ತನೆಗಳಲ್ಲಿ ಕೂಡ ಆ ಒಂದು ಬೀಜಾಕ್ಷರದ ಮರ್ಮದಿಂದ ಕೂಡಿರ್ತಕ್ಕಂತಹ ಕೀರ್ತನೆಗಳಲ್ಲಿ ಧ್ಯಾನದ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯನಾಮ. ಎಷ್ಟೋ ಜನ ಸಂತರು ಮಹಾತ್ಮರು ಎಲ್ಲರೂ ಕೂಡ ಆತ್ಮದಿಂದ ಚಿಂತನೆ ಮಾಡಿರ್ತಕ್ಕಂತಹವರು, ಪರಮಾತ್ಮನನ್ನು ಕಂಡುಕೊಂಡಿರ್ತಕ್ಕಂತಹವರು. ಇದೆಲ್ಲವನ್ನ ದೃಷ್ಟಿಯಲ್ಲಿಟ್ಕೊಂಡು ಇದೇ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಆತ್ಮಧ್ಯಾನ ಮಂದಿರವನ್ನು ಸ್ಥಾಪನೆ ಮಾಡಲಾಯಿತು. ದೈಹಿಕವಾದ ಮತ್ತು ಮಾನಸಿಕವಾದಂತಹ ಆರೋಗ್ಯವನ್ನು ನಾವು ಧ್ಯಾನದಿಂದ ಕಂಡುಕೊಳ್ಳಬಹುದು. ಈ ಕಾರಣದಿಂದ ಧ್ಯಾನವನ್ನು ಮಾಡಬೇಕು. ತಾತಯ್ಯನವರು ಹೇಳಿದ್ದಾರೆ, ಮನುಷ್ಯನಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ, ಅರವತ್ತೊಂಬತ್ತು ಕೀಲುಗಳಿದೆ. డెబ్బది రెండు వేలు నాళ్ళు, అరవది తొమ్మిది కీళ్ళు, తోక పురుగులు మూడు పాళ్ళు, నిండియున్నది నీచు నీళ్లు, జీవా నీ ವಿಧಿ ಕಾಣವ. ನಮ್ಮ ಅಂತರಂಗದ ಶೋಧನೆ ಪ್ರಾರಂಭವಾಗೋದೇ ಧ್ಯಾನದಿಂದ. ನಿನ್ನ ವಿಧಿಯನ್ನು ನೀನು ಕಂಡುಕೊಳ್ಬೇಕಾದ್ರೆ ಧ್ಯಾನ ಬಹಳ ಮುಖ್ಯ. ನೂರು ಮೂಸಿ ಹರಿ ಧ್ಯಾನ ಮುಚೇಸೆ ನೇರಪು ಕನವಲೆರೋರನ್ನ ಅಂತ ಹೇಳಿದ್ದಾರೆ ತಾತಯ್ಯನವರು. ಆ ಧ್ಯಾನ ಅಷ್ಟು ಮಹತ್ವದಿಂದ ಕೂಡಿರ್ತಕ್ಕಂತಹದ್ದು. ಇವತ್ತಿನ ದಿನ ಈ ಒಂದು ಧ್ಯಾನದ ಬಗ್ಗೆ ಪೂಜ್ಯ ಧರ್ಮಾಧಿಕಾರಿಗಳು ನಮಗೆ ಆ ವಿಚಾರಗಳನ್ನು ತಿಳಿಸಿಕೊಡಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಯೋಗ ಗುರುಗಳಾಗಿರ್ತಕ್ಕಂತಹ ಶ್ರೀಯುತ ನಾಗೇಂದ್ರ ಬೆಳವಾಡಿರವರು ಬಂದಿದ್ದಾರೆ. ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಭಕ್ತಿ ಪ್ರಧಾನ.
ಧ್ಯಾನ ಅದು ಭಾರಿ ಕೆಲವೇ ಜನ ಅದನ್ನು ಸಾಧನೆ ಮಾಡ್ತಕ್ಕಂಥವ್ರು. ಧ್ಯಾನ ಮತ್ತು ಸಮಾಧಿ ಭಾರಿ ಮೇಲ್ಮಟ್ಟದ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ಮೆಡಿಟೇಷನ್ ಅಂತ ನಾವು ಕರಿತೇವೆ, ಇದು ಮೆಡಿಟೇಷನ್ ಡೇ ಅಂತ ಕರಿತೇವೆ. ಮೆಡಿಟೇಷನ್ ಇಂಗ್ಲೀಷ್ನಲ್ಲಿ ಭಾರಿ ಸುಲಭವಾಗಿ ಹೇಳ್ಬಿಡ್ತಾರೆ. ಆದರೆ ನಮ್ಮ ನಮ್ಮ ಧ್ಯಾನ ಧ್ಯಾನ ಅಂತ ಏನೇ ನಾವು ಏನು ಕರಿತೇವೆ, ಭಾರತ ದೇಶದಲ್ಲಿ ಎಂಟು ಭಾಗ ಇದ್ದಾವೆ. ಈ ಎಂಟು ಭಾಗನೂ ಭಾರಿ ಮುಖ್ಯವಾದದ್ದು. ಇದೆಲ್ಲ ಸೇರಿಸಿದಾಗ ಒಂದು ಧ್ಯಾನ ಅಂತ ಬಿಟ್ಟು ಕರಿತೇವೆ, ಸಮಾಧಿ ಅಂತ ಕರಿತೇವೆ. ಆದರೆ ಇಂಗ್ಲೀಷ್ನಲ್ಲಿ ಹೇಳುವಾಗ ಮೆಡಿಟೇಷನ್ ಮೆಡಿಟೇಷನ್ ಅಂತ ಒಂದು ಒಂದು ಪದ ಹೇಳ್ಬಿಡ್ತಾರೆ. ಅದು ಅಷ್ಟು ಸುಲಭವಾಗಿ ಆಗುವುದಿಲ್ಲ. ಭಾರತ ದೇಶದಲ್ಲಿ ಇದು ಈ ಪರಂಪರೆ, ಸನಾತನ ಧರ್ಮದ ಪರಂಪರೆ ಇದು. ಏನಾದರೂ ಪರಮಾತ್ಮನಲ್ಲಿ ಸೇರಬೇಕಾದರೆ, ಜೀವಾತ್ಮ ಪರಮಾತ್ಮ ಒಂದಾಗಬೇಕಾಗಿದ್ದರೆ ಧ್ಯಾನದಿಂದ ಸಮಾಧಿಗೆ ಹೋಗಬೇಕು. ಧಾರಣ, ಧ್ಯಾನ, ಸಮಾಧಿ. ಆವಾಗ ಮಾತ್ರ ನಿನಗೆ ಜೀವಾತ್ಮ ಪರಮಾತ್ಮನ ಸೇರ್ಬೋದು ಅಂತ ನಮ್ಮ ಎಲ್ಲ ಪರಂಪರೆಯಲ್ಲಿ ಈ ಋಷಿ ಮುನಿಗಳು ಹೇಳ್ಕೊಂಡು ಬಂದಿದ್ದಾರೆ, ಉಪದೇಶವನ್ನು ಮಾಡಿದ್ದಾರೆ. ತಾತಯ್ಯನವರು ಕೂಡ ಪ್ರಾರಂಭದಲ್ಲಿ, ಅಪ್ಪ ನೀನು ಧ್ಯಾನಕ್ಕೆ ಹೋಗುವ ಮುಂಚೆ ಭಕ್ತಿಯಿಂದ ನೀನು ಹೋಗು ಅಂತ ಪ್ರಾರಂಭ ಮಾಡಿದ್ದಾರೆ. ಭಕ್ತಿನ ಪ್ರಧಾನ ಯಾವ ರೀತಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಆ ಅಮರನಾರಾಯಣ ಶತಕದಲ್ಲಿ ರಾಮ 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 ಶ್ರೀರಾಮ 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 ಸದಾಕಾಲ ಮನಸ್ಸಿನಲ್ಲಿ ನಿನ್ನನ್ನು ಸ್ಮರಣೆ ಮಾಡುವಂಥ ಒಂದು ದಾರಿಯನ್ನು ತೋರ್ಸಪ್ಪ, ಭಕ್ತಿಯಿಂದ ಮನಸ್ಸನ್ನು ದಾರಿಯನ್ನು ತೋರಿಸ್ಕೊಡು. ಗೋಪಾಲ ಗೋಪಾಲ ಗೋಪಾಲ, ಈ ಒಂದು ಚಿತ್ತ ಮನಸ್ಸು ಅಂದರೆ ಈ ಚಂಚಲವಾಗಿರ್ತಕ್ಕಂಥ ಮನಸ್ಸು, ಅಲ್ಲೂ ಕೂಡ ನಿನ್ನನ್ನೇ ಸ್ಮರಣೆ ಮಾಡುವಂಥ ದಾರಿಯನ್ನು ಕೊಡ್ಸ್ ತೋರಿಸ್ಕೊಡಪ್ಪ. ನಿನ್ನ ಸ್ಮರಣೆ ಸದಾಕಾಲ ಇದ್ದೇ ಇರಬೇಕು, ಅಂಥ ಇದರಲ್ಲೂ ಅದು ಆಗಬೇಕು ಅಂತಕ್ಕಂಥದ್ದನ್ನು ಹೇಳು ಹೇಳಿದ್ದಾರೆ. ಮತ್ತು ಗೋಪಾಲ ಇದು ಕಮಲಾಕ್ಷ ಕಮಲಾಕ್ಷ ಅಂದರೆ ಕಣ್ಣಲ್ಲಿ ಆ ರೂಪವನ್ನು ನೋಡಿ ಶರಣಾಗತಿಯಾಗಿ ಅವನ ಸೇವೆಯನ್ನು ಮಾಡುವಂಥ, ಮನಸ್ಸಿನಲ್ಲಿ ಸೇವೆಯನ್ನು ಮಾಡುವಂಥ ಒಂದು ದಾರಿಯನ್ನು ತೋರಿಸ್ಕೊಡು ಅಂತ ಹೇಳಿದ್ದಾರೆ. ಪರಮಾತ್ಮ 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 ಧ್ಯಾನ ಮಾಡುವಾಗ ಆ ಭಕ್ತಿಯಿಂದ ನನಗೆ ಸಿಕ್ಬಿಡಲಿ, ನಿನ್ನ ಪಾದಗಳು ನನಗೆ ಸಿಗಲಿ, ಅಲ್ಲಿ ನನ್ನ ಮನಸ್ಸನ್ನು ಇಟ್ಟು ಆ ಧ್ಯಾನವನ್ನು ಮಾಡುವಂಥ ಒಂದು ದಾರಿ ನನಗೆ ಕೊಡಲಿ ಅಂತ ಅದನ್ನು ಕೊನೆಗೆ ಅಲ್ಲಿಗೆ ತೊಗೊಂಬರ್ತಾರೆ ಧ್ಯಾನಕ್ಕೆ. ತಾತಯ್ಯನವರು ಭಕ್ತಿನೇ ಪ್ರಧಾನ.
ಧ್ಯಾನ ಮಾಡಲು ಅಸಾಧ್ಯ, ಧ್ಯಾನ ಮಾಡೋಕ್ಕೆ ಆಗೋದಿಲ್ಲ. ನಾವು ಧ್ಯಾನಕ್ಕೆ ತಯಾರಿ ಮಾಡ್ಕೋಬೋದಷ್ಟೆ. ಧ್ಯಾನ ಯಾವಾಗಾಗತ್ತೆ, ಹೇಗಾಗತ್ತೆ, ಅದು ತಯಾರಿ ಎಷ್ಟು ಚೆನ್ನಾಗಿರುತ್ತೋ ಅದ್ರ ಮೇಲೆ ಧ್ಯಾನ ಆಗೋದು. ಅಡುಗೆ ಮಾಡ್ದಂಗೆ ನಾನು ಇಲ್ಲಿ ನಮ್ಮ ಹಿಂದೆ ನಮ್ಮ ಜೊತೆ ಧ್ಯಾನದ ಶಿಬಿರಕ್ಕೆ ಬಂದವ್ರಿಗೆಲ್ಲ ಗೊತ್ತಿರುತ್ತೆ, ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ಅನ್ನ ಬೇಯಿಸ್ದಂಗೆ ಅಕ್ಕಿ ತೊಳೆದು ನೀರಿಟ್ಟು ಒಲೆ ಮೇಲೆ ಇಡೋದು ಅಷ್ಟೇ ನಮ್ಮ ಕೆಲಸ. ಬಾಕಿದು ಬಿಸಿ ಆಗ್ತಾ ಆಗ್ತಾ ತಾಪ ಏನಿದೆ ಆ ತಾಪ ಅದೇ ತಪಸ್ಸು. ಆ ತಾಪ ಅಕ್ಕಿನ ಅನ್ನ ಮಾಡುತ್ತೆ. ಹಾಗೆ ನಾವು ಹೇಗೆ ನಾವು ತಯಾರಿ ಮಾಡ್ಕೋತೀವೋ ಹಾಗೆ ಧ್ಯಾನ ಆಗೋದು. ಯಾವತ್ತೋ ಒಂದಿನ ಯಾವುದೋ ಒಂದು ಸಮಯದಲ್ಲಿ ಧ್ಯಾನ ಆಗೋಗುತ್ತೆ. ಸೊ ಇದು ಕಠಿಣ ಮಾತ್ರ ಅಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ ನಾನು. ಸಾಧ್ಯನೇ ಇಲ್ಲ ಅಂತಂದರೆ ಮತ್ತೆ ಹೇಗೆ ಶುರು ಮಾಡೋದು ಅಂತ ಪ್ರಶ್ನೆ. ಸಾಧ್ಯನೇ ಇಲ್ಲ ಅಂತಂದರೆ ಯಾಕೆ ಮಾಡಬೇಕು ಅನ್ನೋದು ಇನ್ನೊಂದು ಪ್ರಶ್ನೆ. ಈ ಎಲ್ಲ ಈ ಹುಟ್ಟದಬ್ಬ ಆಚರಿಸ್ತೀವಲ್ಲ ಹಾಗೆ ಹಬ್ಬಗಳು ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ, ಪ್ರತಿ ವರ್ಷ ಹುಟ್ಟದಬ್ಬ ಮಾಡ್ತೀವಿ, ಪ್ರತಿ ವರ್ಷ ಆ ಹಬ್ಬ ಈ ಹಬ್ಬ ಎಲ್ಲ ಮಾಡ್ತೀವಿ. ಏನಕ್ಕೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಗುರುಪೂಜೆ ಪ್ರತಿ ವರ್ಷ ಮಾಡ್ತೀವಿ, ಅದು ಒಂದೊಂದು ಮೆಟ್ಲಿದ್ದಂಗೆ, ಒಂದೊಂದು ವರ್ಷ ಒಂದೊಂದು ಮೆಟ್ಲಿದ್ದಂಗೆ. ಸೊ ಆ ಒಂದೊಂದು ಮೆಟ್ಲು ಹಚ್ತಾ ಹಚ್ತಾ ನಮಗೆ ವೃದ್ಧಿ ಆಗುತ್ತೆ ಅಂತ. ನಿಧಾನಕ್ಕೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. ಉಸಿರು ತಗೊಳ್ಳೋದನ್ನು ಪೂರಕ ಅಂತಾರೆ, ಉಸಿರು ಬಿಡೋದನ್ನು ರೇಚಕ ಅಂತಾರೆ.
ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯನಾಮ.
ದೂರ ಕೈ ನೇರ ಮಾಡಿ ನಿಧಾನಕ್ಕಿಳಿಸಿ.
ಇದುವರೆಗೂ ಈ ಒಂದು ವಿಶ್ವ ಧ್ಯಾನ ದಿನಾಚರಣೆಯ ಅಂಗವಾಗಿ ಶ್ರೀಯುತ ನಾಗೇಂದ್ರ ಬೆಳವಾಡಿರವರು ನಮಗೆ ಧ್ಯಾನದ ಒಂದು ಅನುಭವವನ್ನು ಕೊಟ್ಟಿದ್ದಾರೆ. ನಿನ್ನೊಳಗೆ ನೀ ನೋಡು, ನಿಜ ಲಿಂಗದ ಪೂಜೆಯ ಮಾಡು, ಧ್ಯಾನಾಮೃತವ ನೀಡು, ದಿಟ್ಟದಿಂದಲೇ ನೀ ಕುಣಿದಾಡು ಅಂತ ತಾತಯ್ಯನವರು ಹೇಳ್ತಾರೆ. ಧ್ಯಾನದಿಂದ ಮನಸ್ಸು ಸ್ಥಿರವಾಗತ್ತೆ, ಈ ಪ್ರಪಂಚದಲ್ಲಿಯೂ ಕೂಡ ನೀನು ದಿಟ್ಟವಾಗಿರಬಹುದು. ಈ ಮಾತುಗಳನ್ನು ಹೇಳ್ತಾ ಇವತ್ತು ವಿಶ್ವ ಧ್ಯಾನ ದಿನಾಚರಣೆಯನ್ನು ಪ್ರಥಮವಾಗಿ ಶ್ರೀ ಕ್ಷೇತ್ರ ಕೈವಾರದಲ್ಲಿ ಇದನ್ನು ಆಚರಣೆ ಮಾಡಿದ್ದೇವೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಗುರುಪೂಜೆ ಪ್ರಾರಂಭವಾದಾಗ ಕೂಡ ಒಂದು ನೂರು ಜನ ಇದ್ದರು. ಆಮೇಲೆ ಇವತ್ತು ಲಕ್ಷಾಂತರ ಜನ ಆ ಗುರುಪೂಜೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಇಪ್ಪತ್ತೈದು ವರ್ಷಗಳು ನಂತರ ಇವತ್ತಿನ ದಿನ ಧ್ಯಾನ ದಿನಾಚರಣೆಯನ್ನು ನಾವು ಗುರುಗಳ ಸನ್ನಿಧಿಯಲ್ಲಿ ಪ್ರಾರಂಭವನ್ನು ಮಾಡಿದ್ದೇವೆ. ನೀವೆಲ್ಲರೂ ಕೂಡ ಇಲ್ಲಿ ಪ್ರತಿನಿತ್ಯ ಕೂಡ ಆತ್ಮಧ್ಯಾನ ಮಂದಿರಕ್ಕೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಬಂದು ಧ್ಯಾನ ಮಾಡಬಹುದು. ಭಾನುವಾರದ ಹೊತ್ತು ವಿಶೇಷವಾಗಿರ್ತಕ್ಕಂತಹ ಧ್ಯಾನದ ಮಾರ್ಗದರ್ಶನದ ಶಿಬಿರ ಇರುತ್ತೆ. ತಾವೆಲ್ಲರೂ ಕೂಡ ಬಂದು ಅಲ್ಲಿ ಧ್ಯಾನಾಸಕ್ತರಾಗಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಧ್ಯಾನ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಹೇಳ್ತಾ, ಪೂಜ್ಯ ಧರ್ಮಾಧಿಕಾರಿಗಳು ಸಾಕಷ್ಟು ಸಮಯವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಶ್ರೀಯುತ ನಾಗೇಂದ್ರ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ತಮಗೆಲ್ಲರಿಗೂ ಕೂಡ ನಮಸ್ಕಾರಗಳು, ಧನ್ಯವಾದಗಳು. ಸದ್ಗುರು ತಾತಯ್ಯನವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ. ನಮಸ್ಕಾರ. ಓಂ ನಾರಾಯಣ.